ನಾನು ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಒಂದ್ 2 ದಿವಸ, ಬೇಕಾದ್ರೆ 3 ದಿವಸ ಮೊದಲೇ ಬೆಳಗಾವಿಗೆ ಬಂದ ನಾವು ಕ್ಯಾಂಪ್ ಹಾಕ್ತೇವೆ. ಒಂದು ಸ್ಟ್ರಾಟರ್ಜಿ ಮಾಡೋಣ. ಸ್ಟ್ರಾಟರ್ಜಿ ಮಾಡಿ ನಮ್ಮ ಲೆವೆಲ್ಗೆ ನಾನು, ಯತ್ನಾಳ್ ಅವರು, ಅರವಿಂದ್ ಬೆಲ್ಲದವರು, ಪೊಲ್ಕಿಲ್ ಅವರ ಸಹಾಯ ಸಹಕಾರ ಐತೆ ಅಂತ ಹೇಳ್ಯಾರ. ಅವ್ರಿಗೆ ವಕೀಲ ಅಖಿಲ ನಮ್ಮ ಪಂಚಮಸಾಲಿ ವಕೀಲ ಪರಿಷತ್ತಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಾರೀಕು ಶಿವಶಂಕರ್ ಸರ್ ಹೇಳ್ದಂಗೆ 9 ಬಿಡುದ್ರೆ ಸೂಕ್ತ ಅನಿಸ್ತೈತಿ. ಯಾಕಂದ್ರೆ ಬಹಳ ಜನ MLAಗಳು ಬಂದಿರೋದಿಲ್ಲ, ಲೇಟಾಗಿ ಬರ್ತಿರ್ತಾರ, ಸಂತಾಪ ಸೂಚಕ ಇರ್ತೈತಿ. 9ನೇ ತಾರೀಕು ಬಿಟ್ಟು ಬಹಳ ಲೇಟನು ಮಾಡಬಾರ್ದು. ಅತ್ಯಂತ ಯಶಸ್ವಿ ಆಕೈತಿ ಅಂದ್ರ ವಿಧಾನಸಭೆ ಅಧಿವೇಶನವನ್ನ ಮುಂದೂಡಿ ಬಿಡ್ತಾರ. 2-3 ದಿವಸ ನಡೆಸಿ ಬಿಲ್ ಪಾಸ್ ಮಾಡ್ಕೊಂಡು ಮುಂದೂಡಿ ಬಿಡ್ತಾರೆ. 9ನೇ ತಾರೀಕು ಬೇಡ ಅಂದ್ರೆ ಮ್ಯಾಕ್ಸಿಮಮ್ 10th R 11th ನಾವು ಮಾಡೋದು ಸೂಕ್ತ ಅಂತ ನನ್ನ ಭಾವನೆ. ಇದಕ್ಕೆ ಸಂಪೂರ್ಣವಾದಂತಹ ಸಹಾಯ ಸಹಕಾರವನ್ನು ಏನು ಪೂಜ್ಯ ಸ್ವಾಮೀಜಿ ಮತ್ತು ಯತ್ನಾಳ್ ಸಾಹೇಬರು ಹೇಳ್ತಾರ ಅದನ್ನು ಮಾಡ್ಲಿಕ್ಕೆ ನಾನು ಸಿದ್ಧ ಅದೇನಿ. ದೊಡ್ಡ ಬೇಡ, ಟ್ರ್ಯಾಕ್ಟರ್ ಚಳವಳಿ 100% ಅಬ್ಸ್ಟಾಕಲ್ ಮಾಡ್ತಾರೆ, ಹಿಂದಾಕ್ ಪ್ರಯತ್ನ ಮಾಡ್ತಾರೆ, ಒಳಗೆ ಬಿಡೋದಿಲ್ಲ ಮಾಡ್ತಾರೆ. ಆದ್ರೆ ನಮ್ಮ ಟ್ರ್ಯಾಕ್ಟರ್ ಇಷ್ಟು ಬಂದು ಅನ್ನೋದರ ಒಂದು ಸಂದೇಶ. ಎಲ್ಲೆಲ್ಲಿ ಇರ್ತದೆ ಅಲ್ಲಿಂದ ಡ್ರೋನ್ ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಂಡು ಫೋಟೋ ತೆಗ್ಸೋದು. ಡ್ರೋನ್ ಕ್ಯಾಮ್ರಾ ಮುಖಾಂತರ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಬಿತ್ತನೆ ಮಾಡೋದು. ಅಂದ್ರೆ ಇಷ್ಟು ಟ್ರ್ಯಾಕ್ಟರ್ ಬಂದಿದ್ದು, ಇಷ್ಟು ಒತ್ತಡ ಐತೆ ಅನ್ನೋದು ಸರ್ಕಾರಕ್ಕೆ ಗುರುತಾಗಲಿ ಅನ್ನುವಂತ ಮಾತನ್ನು ಹೇಳ್ತಾ, ಅಕಸ್ಮಾತ್ ಟ್ರ್ಯಾಕ್ಟರ್ ಹಿಡಿಯಾಕ ಬಂದ್ರೆ ಹೇಳ್ಬಿಡ್ರಿ, ಟ್ರ್ಯಾಕ್ಟರ್ ಮಾಲಕ ಯಾರಂದ್ರೆ ಇಸ್ಮಾಯಿಲ್, ಕರೀಂ ಖಾನ, ಲಾಲ್ ಸಾಬ್ ಅಂದ್ರೆ ಯಾವ ಪೊಲೀಸರು ಕೇಸ್ ಹಾಕೋದಿಲ್ಲ. ಇಸ್ಮಾಯಿಲ, ಕರೀಂ ಸಾಬ, ಲಾಲ್ ಸಾಬ ಅಂತ ಹೇಳ್ಬಿಟ್ರೆ ಅಂದ್ರೆ ಯಾವ ಪೊಲೀಸರು ಕೇಸ್ ಹಾಕಕ್ ಹೋಗೋದಿಲ್ಲ. ಬಸವರಾಜ CC Patil ಅಂದ್ರೆ ಮೊದಲೇ ಕೇಸ್ ಹಾಕ್ತಾರೆ. ಇಲ್ಲ ಮೈಕಲ್ ಅಂತ ಹೇಳ್ರಿ, ಇಲ್ಲ ಇಸ್ಮಾಯಿಲ್ ಅಂತ ಹೇಳ್ರಿ, ಯಾರು ಕೇಸ್ ಹಾಕೋದಿಲ್ಲ. ಹೋರಾಟ ಯಶಸ್ವಿ ಮಾಡೋಣ. ಯಾವ ರೀತಿ ಕೇಂದ್ರ ಸರ್ಕಾರವನ್ನ ಪಂಜಾಬದ ರೈತರು ಎದುರಿಸಿದ್ರು ಆ ರೀತಿ ಆಗ್ಬೇಕು. ಮತ್ತೆ ನನಗನ್ನಿಸ್ತೈತಿ ಇದೊಂದು ತಾರ್ಕಿಕವಾದಂತ ಅಂತ್ಯವನ್ನ ಈ ಸುವರ್ಣ ವಿಧಾನಸೌಧದ ಅಧಿವೇಶನದಲ್ಲಿ ಪಡೀಲಿಕ್ಕೆ ಸಾಧ್ಯತೆ ಐತಿ. ಅದಕ್ಕೆ ನಾವೆಲ್ಲರೂ ಮಾನಸಿಕವಾಗಿ ಪ್ರಿಪೇರ್ ಆಗಬೇಕು. ನಮ್ಮ ರೈತ ಸಂಘದವ್ರು ಹೇಳಿದ್ರು, ಆಗಲ್ಲ ಇಲ್ಲ ಯಜಮಾನ ಹೋದೇನೋ ಮಾತಾಡಿ. ಹಾ, ಅಲ್ಲ, ಆ ರೈತ ಸಂಘದವ್ರಿಗೆಲ್ಲ ರೂಢ ಅದಾವ. ಬೇಕಾದ್ರೆ ಬೇಡ ಕೇಳಿರ್ಲಿ, ಎಲ್ಲ ಕೇಳಿರ್ಲಿ, ಮ್ಯಾಗ ಹಸಿರು ಟವಲ್ ಅಂತಂದ್ರೆ ಅವರು ಪೊಲೀಸನವರು ಮಾತಾಡ್ಸೋದು ಹಸಿರು ಟವಲ್ ಅಂತಂದ್ರೆ ಹಂಗ ನಾವೆಲ್ಲ ಸಹಕಾರ ಕೊಡ್ತೇವೆ. ವಿಧಾನಸೌಧದ ಒಳಗೆ ನಾನು ಬಸನಗೌಡ ಇರ್ಬೋದು, ಅರವಿಂದ್ ಇರ್ಬೋದು, ಬೆಲ್ಲದ್ ಇರ್ಬೋದು, ಎಷ್ಟು ಜನ ಸಹಕಾರ ಸಹಮತ ಕೊಡ್ತಾರ, ಒಂದೇ ದಿವಸದಿಂದ ನಿಲುವಳಿ ಸೂಚನೆಗೆ ಅನುಮತಿಯನ್ನು ಕೊಡ್ತೇವೆ. ಕೊನೆ ಹಿಂದಿನ ಅಧಿವೇಶನದಲ್ಲಿ ನಾನು ಯತ್ನಾಳ್ ಅವರು ಕೇಳಿದ್ದೀವಿ, ಆದ್ರೆ ಸ್ಪೀಕರ್ ಅವರು ನಮಗೆ ಅನುಮತಿಯನ್ನು ಕೊಡಲಿಲ್ಲ. ಈ ಸಲ ನಾವು ಬಾವಿಗಳಿಗೆ ಪ್ರೊಟೆಸ್ಟ್ ಮಾಡಿ ಅದ್ರ ಬಗ್ಗೆ ನಾವು ಹೋರಾಟವನ್ನು ವಿಧಾನಸೌಧದ ಒಳಗೆ ಮಾಡ್ತೇವೆ, ಹೊರಗೆ ನಿಮ್ಮ ಜೊತೆಗೆ ಕೈ ಜೋಡಿಸಿ ನಿಲ್ತೇವೆ ಅಂತ ಹೇಳಿ, ಮತ್ತು ಇದಕ್ಕೆ ಏನು ಸಹಾಯ ಸಹಕಾರ ಮಾಡಬೇಕು, ಪೂಜ್ಯರು ಮತ್ತು ಯತ್ನಾಳ್ ಅವರು ಏನ್ ಹೇಳ್ತಾರೋ ಆ ಸಹಾಯ ಸಹಕಾರವನ್ನು ಮಾಡಲಿಕ್ಕೆ ನಾನು ಸಿದ್ಧರಿದ್ದೇನೆ ಅಂತ ಹೇಳಿ ನಾನು ಅವ್ರ ಮಾತು ಮುಗಿಸ್ತೇನೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.